ಯುಗಾದಿನ ಆಯ್ಕೆ ಮಾಡ್ಕೊಂಡೇವ್ರಿ. ಹಬ್ಬಗಳನ್ನ ಯಾಕೆ ಆಚರಣೆ ಮಾಡ್ತೇವಪ್ಪ ಅಂತಂದ್ರೆ, ಮನುಷ್ಯ ಆರಾಮದ ಆರಾಮದಿಂದಿರಲಿ, ಸಂತೋಷದಿಂದಿರಲಿ, ತನ್ನ ಬಂಧು ಬಳಗನೆಲ್ಲ ಕರ್ಕೊಂಡಿರಲಿ, ಹತ್ತಿರದ ಹತ್ತಿರ ಇರಲಿ, ಸಂಬಂಧಿಗಳಿಗೆ ವೃದ್ಧಿ ಆಗಲಿ ಅನ್ನೋ ದೃಷ್ಟಿಯಿಂದ ನಾವು ಹಬ್ಬಗಳನ್ನು ಆಚರಣೆ ಮಾಡ್ತಾ ಆಚರಣೆ ಮಾಡ್ತಾನೆ ಬರ್ತೇವೆ ಅಂತ. ಈ ಆಚರಣೆ ಮಾಡುವಂಥ ವೇಳೆಯೊಳಗೆ ಒಂದು ಸಣ್ಣ ಒಂದು ಹಾಡು ಬರ್ತದೆ, ಜನಪದ ಹಾಡು. ಬ್ಯಾಸಗಿ ದಿವಸಕ್ಕ ಬೇವಿನ ಮರ ತಂಪು, ಭೀಮರತಿ ಎಂಬ ಹೊಳೆ ತಂಪು, ಭೀಮರತಿ ಎಂಬ ಹೊಳೆ ತಂಪು ಹಡೆದವ್ವ ನೀ ತಂಪು ನನ್ನ ತವರಿಗೆ ಅಂಥೇಳಿ ನಮ್ಮ ಹಬ್ಬಗಳ ಮಹಿಮೆಯನ್ನು ಪರೋಕ್ಷವಾಗಿ ಹಾಡಿದಂಥ ನಮ್ಮ ಒಂದು ಗರ್ತಿ ಅಥವಾ ತಾಯರಿಗೆ ಅನಂತ ಧನ್ಯವಾದವನ್ನು ಹೇಳುತ್ತಾ, ಉಗಾದಿ ಹಬ್ಬ ಅಂತೇಳಿ. ಉಗಾದಿ ಹಬ್ಬಪ್ಪ ಅಂತಂದ್ರೆ ಸೂರ್ಯನ ಬಿಸಿಲಿನಿಂದ ಭೂಮಿ ಕಾದು ಕಾದು ಮಳೆಗಾಗಿ ಕಾಯ್ತಾ ಇರ್ತದ. ಶರದ್ ಋತುವಿನಲ್ಲಿ ಎಲ್ಲ ಮರಗಳು ಎಲೆಗಳನ್ನು ಉದುರಿಸಿ ಬೋಳಾಗಿ ನಿಂತಿರ್ತಾವು. ಇನ್ನೇನು ವಸಂತ ಮಾ ಇನ್ನೇನು ವಸಂತ ಮಾತು ವಸಂತ ಚೈತ್ರ ಬರ್ತಂತ ಅನ್ನೋದ್ರಾಗ ಗಿಡ ಮರಗಳು ಆಗಂತ ಏನು ಚಿಗುರನ್ನು ಚಿಗುರು ಹೊಡಿತಿರ್ತಾವೆ. ಬೇವಿನ ಮರ ಚಿಗ್ತದ, ಮಾವಿನ ಮರ ಚಿಗ್ತದ, ಬೇವು ತೆಂಗು ಹಲಸು ಎಲ್ಲ ಮರ ಚಿಗುದು ಹಚ್ಚ ಹಸಿರನ್ನು ಕೂಡಂಥ ವೇಳೆಯೊಳಗೆ ಪಶು ಪಕ್ಷಿಗಳು ಸಂತೋಷ ಭರಿತವಾಗಿ, ಕೋಗಿಲೆ ಸಂತೋಷ ಭರಿತವಾಗಿ ಆ ಮೊಗ್ಗನ್ನು ತಿನ್ನುತ್ತಾ, ಕುಡಿಯನ್ನು ತಿನ್ನುತ್ತಾ ಕುಹು ಕುಹು ಅಂತ ಹಾಡ ಹಾಡ್ತಿರ್ತದ. ಈ ಈ ಸಂದರ್ಭವನ್ನು ನಾವು ಭಾರತೀಯರು ಏನಂತಪ್ಪ ಅಂದ್ರೆ ಯುಗಾದಿ ಅಂತ ಕರಿತೇವೆ. ಗಿಡ ಮರಗಳು ಪ್ರಕೃತಿ ಹೊಸದನ್ನು ತೋರಿಸುವುದರಿಂದ, ಹೊಸದನ್ನು ಚಿಗುವುದರಿಂದ ನಾವು ಹೊಸ ವರ್ಷ ಅಂತ ಆಚರಣೆ ಮಾಡ್ತೇವೆ. ಯಾವುದು ಯುಗಾದಿ ಹಬ್ಬವನ್ನು. ಹಂಗೆ ಕರ್ನಾಟಕದೊಳಗೆ ಯುಗಾದಿ ಅಂತ ಹಬ್ಬ ಆಚರಣೆ ಮಾಡ್ತೀವಿ. ಅದೇ ರೀತಿ ನಮ್ಮೂರಾದ ಗೊಳಸಂಗಿ ಹಬ್ಬ ಯುಗಾದಿ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಈ ಆಚರಣೆ ಮಾಡುವಂಥ ಹಬ್ಬದೊಳಗೆ ಒಂದೇ ಊರಿನಲ್ಲಿ ಸುಮಾರು ಹತ್ತು ಜನಸಂಖ್ಯೆ, ಹತ್ತು ಸಾವಿರ ಜನಸಂಖ್ಯೆ ಅಂತ ನಮ್ಮ ಊರಿನಲ್ಲಿ ನಾವು ಉಗಾದಿ ಉಗಾ ಯುಗಾದಿ ಅನ್ನುವಂಥ ಒಂದು ಹಬ್ಬವನ್ನು ವೈವಿಧ್ಯವಾಗಿ ಬೇರೆ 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 ಹೆಂಗೆ ಆಚರಣೆ ಮಾಡ್ತೀವಪ್ಪ ಅಂತಂದ್ರೆ, ನಮ್ಮ ಮನೆಯೊಳಗೆ ನಾವು ಯುಗಾದಿ ಅನ್ನೋ ಹಬ್ಬವನ್ನು ಒಂದು ಕೇವಲ ಒಂದು ದಿನಕ್ಕೆ ಮಾತ್ರ ಆಚರಣೆ ಮಾಡ್ತೇವೆ. ಆ ದಿನ ಹೊಸ ಬಟ್ಟೆಯನ್ನು ಹಾಕೋತೀವಿ, ಬೇವು ಬೆಲ್ಲಗಳನ್ನು ಮಾ ತರ್ತೇವೆ, ಬೇವಿನಿಂದ ಪಾನಕವನ್ನು ಮಾಡ್ತೀವಿ, ಮಾದಲಿಯನ್ನು ಮಾಡಿ ದೇವರಿಗೆ ನೈವೇದ್ಯವನ್ನು ಕೊಟ್ಟು ಒಂದೇ ದಿನ ನಾವು ಆಚರಣೆ ಮಾಡಿ ಖುಷಿಯನ್ನು ಪಟ್ಟೆವಪ್ಪ ಅಂತಂದ್ರೆ, ನಮ್ಮೂರಿಗೆ ನಮ್ಮೂರಲ್ಲಿ ಇರುವಂಥ ಪಂಚಾರಾಗಿರ್ಬೋದು, ಬಡಿಗೆರಾಗಿರ್ಬೋದು, ಗಾಣಿಗೆಯರಾಗಿರ್ಬೋದು, ಈ ಹಬ್ಬವನ್ನು ಸುಮಾರು ಐದು ದಿನಗಳ ಕಾಲ ಆಚರಣೆ ಮಾಡ್ತಾರೆ. ಅವರು ಸುಮಾರು ಡಿಸೆಂಬರ್ ತಿಂಗಳಿಂದ ಹೊಸ್ತಿಲು ಹುಣ್ಣಿಮೆಯಿಂದ ಹಿಡಿದು ಕಿಸಿಂದ ಉಗಾದಿ ಬರೋ ತನಕ ಈ ಮಧ್ಯದಲ್ಲಿ ಈ ಒಂದು ವೇಳೆಯಲ್ಲಿ ಯಾವುದೇ ರೀತಿಯ ಹೊಸ ಧಾನ್ಯಗಳನ್ನ ಬಳ ಬಳಸಂಗಿಲ್ಲ ಅವರು. ಜೋಳ ಆಗಿರ್ಬೋದು, ಗೋಧಿ ಆಗಿರ್ಬೋದು, ಸಜ್ಜೆ ಆಗಿರ್ಬೋದು, ಈ ಏನಪ್ಪ ಅಂದ್ರೆ ಉಣ್ಣಿ ಹೊಸ್ತಿಲ ಹುಣ್ಣಿಮೆಯಿಂದ ಹಿಡಿದು ಉಗಾದಿ ಬರೋ ತನಕ ಬಳಸಂಗಿಲ್ಲ. ಉಗಾದಿ ದಿನ ಅವ್ರು ಏನು ಮಾಡ್ತಾರೆ, ಮನೆಯನ್ನು ಸ್ವಚ್ಛಗೊಳಿಸಿ ಸಾರಿಸಿ ಬಟ್ಟೆನ ಒಗೆದಾಕಿ ಹಾಸಿಗೆಯನ್ನು ಒಗೆದಾಕಿಸಿಂದ ಅವ್ರು ಹೊಸ ವರ್ಷ ಅಂತ ಆಚರಣೆ ಮಾಡ್ತಾರೆ. ನಾವು ಹೊಸ ವರ್ಷವನ್ನು ಕೇವಲ ಪಾಶ್ಚಿಮಾತ್ಯ ಸಂಸ್ಕೃತಿ ಹಂಗೆ ಕುಡೋದು ತಿಂದು ಮೋಜು ಮಸ್ತಿ ಮಾಡಿ ಆಚರಿಸ ಆಚರಿಸಂಗಿಲ್ಲ.
ಪಾಶ್ಚಿಮಾತ್ಯ ಸಂಸ್ಕೃತಿ ಒಳಗೆ ಏನಾಕತ್ತಪ್ಪ ಅಂದ್ರೆ ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಇರ್ತದೆ, ನಾಳೆ ಜನವರಿ ಒಂದನೇ ತಾರೀಕು ಆಕದ. ಅವತ್ತು ರಾತ್ರಿ ಅಷ್ಟ ಹಗಲು ಹೋಗಿ ರಾತ್ರಿ ಅಷ್ಟ ಹಾಕತ್ತೆ ಹೊರತಾಗಿ ಮತ್ತು ಪ್ರಕೃತಿಯಲ್ಲಿ ಯಾವ ರೀತಿಯ ಬದಲಾವಣೆ ಆಗಂಗಿಲ್ಲ. ಅದು ಯುಗಾದಿ ಒಳಗೆ ಮಾತ್ರ ಪ್ರಕೃತಿ ತನ್ನ ಬದಲಾವಣೆಯನ್ನು ತೋರಿಸಿಕೊಡ್ತದೆ. ನಾವು ಬದಲಾವಣೆಯನ್ನು ಅನುಭವಿಸ್ತೇವೆ. ಅದಕ್ಕೆ ನಾವು ಯುಗಾದಿಯನ್ನು ನಮ್ಮ ಹಿಂದೂ ಪಂಚಾಂಗದ ಪ್ರಕಾರ ಏನಂತೀವಪ್ಪ, ಹೊಸ ವರ್ಷ ಹೊಸ ವರ್ಷ ಅಂತ ಕರಿತೇವೆ. ಹಿಂಗೆ ಹೊಸ ವರ್ಷ ಅಂದ್ರೆ ನಾವು ಹಳ್ಳಿ ಒಳಗೆ ಏನಪ್ಪ ಅಂತಂದ್ರೆ ನಮ್ಮ ಮನೆಯೊಳಗೆ ಮಾಡಿದ ಪಾನಕವನ್ನು ಬೆಲ್ಲವನ್ನು ಬೇರೆಯವ್ರಿಗೆ ಕೊಡ್ತೇವೆ. ಪಾನಕ ಇದು ಬೆಲ್ಲ ಮತ್ತು ಬೇವನ್ನು ಆಚರಣೆ, ಬೆಲ್ಲ ಮತ್ತು ಬೇವನ್ನು ಅವತ್ತ ಸೇವಿಸ್ತೇವೆ. ಇದರ ಅರ್ಥ ಬೆಲ್ಲ ಮತ್ತು ಬೇವಪ್ಪ ಅಂದ್ರೆ ಬೆಲ್ಲ ಅಂದ್ರೆ ಸಿಹಿ, ಬೇವು ಅಂದ್ರೆ ಕಹಿ. ಜೀವನ ಅನ್ನೋದ್ರೊಳಗೆ ಏಳು ಏಳು ಬೀಳಿನೊಳಗೆ ಎಡರು ತೊಡರೊಳಗೆ ಜೀವನೊಳಗೆ ಒಮ್ಮೆ ಸಿಹಿನೂ ಬರ್ತದೆ, ಒಮ್ಮೆ ಕಹಿನೂ ಬರ್ತದೆ. ಅದಕ್ಕೆ ನಾವು ಸಮನಾಗಿ ಸ್ವೀಕಾರ ಮಾಡೋಣ. ಹೆಂಗೆ ಸಮನಾಗಿ ಸ್ವೀಕಾರ ಮಾಡೋಣಪ್ಪ ಅಂದ್ರೆ ಪಾನಕಕ್ಕೆ ಬೆಲ್ಲ ಹಾಕಿದಾಗ ಬೇವು ಎಷ್ಟು ಅದ್ಭುತವಾದ ರುಚಿ ಹಾಕತ್ತಲ್ಲ, ಹಂಗೆ ನಮ್ಮ ಜೀವನದಾಗ ಎಲ್ಲ ಕಷ್ಟಗಳನ್ನು ಸುಖಗಳನ್ನು ಸಮನಾಗಿ ಸ್ವೀಕಾರ ಮಾಡೋಣ ಒಂದು ಸಂಖ್ಯೆ ಸಾಂಕೇತಿಕವಾಗಿ ನಾವು ಏನು ಮಾಡ್ತೇವಪ್ಪ ಅಂತಂದ್ರೆ ಬೇವು ಬೆಲ್ಲವನ್ನು ನಾವು ಸ್ವೀಕಾರ ಮಾಡಿ ತಗೊಂಡು ನಮ್ಮ ಮನೆಯಲ್ಲಿರುವಂಥ ಎಲ್ಲ ಅಕ್ಕ ತಂಗಿಯರಿಗೆ, ನಮ್ಮ ನಮ್ಮ ಒಟ್ಟಾರದಲ್ಲಿ ಎಲ್ಲರಿಗೆ ಕೊಟ್ಟು ನಾವು ಸಂತೋಷನ ಆಚರಣೆ ಮಾಡ್ತೀವಿ. ಇನ್ನು ಕೆಲವರು ಇದನ್ನು ಐದು ದಿನಗಳ ಕಾಲ ಆಚರಣೆ ಮಾಡ್ತಾರೆ. ಈ ನಮ್ಮ ಯುಗಾದಿ ಅನ್ನೋ ಹಬ್ಬವನ್ನು ಕರ್ನಾಟಕದಾಗ ಅಷ್ಟೇ ಆಚರಣೆ ಮಾಡಂಗಿಲ್ಲ. ನಾವು ಮಹಾರಾಷ್ಟ್ರಕ್ಕೆ ಹೋದೆವಪ್ಪ ಅಂದ್ರೆ ನಮ್ಮ ನೆರೆಯ ರಾಷ್ಟ್ರವಾದಂಥ ಮಹಾರಾಷ್ಟ್ರ ಹೋದ್ರೆ ಗುಡಿ ಅನ್ನೋ ಒಂದು ಹೆಸರೊಳಗೆ ಆಚರಣೆ ಮಾಡ್ತಾರೆ. ಇನ್ನು ಆಂಧ್ರ ಪ್ರದೇಶಕ್ಕೆ ಹೋದೆವಪ್ಪ ಅಂದ್ರೆ ಪಾಡ್ವಾ ಅನ್ನೋ ಹೆಸರಿನೊಳಗೆ ಅವರು ಹೊಸ ವರ್ಷವನ್ನು ಆಚರಣೆ ಮಾಡ್ತಾರೆ. ಇನ್ನು ತಮಿಳುನಾಡು ಬಂದೇವಪ್ಪ ಅಂದ್ರೆ ಪುತ್ತಾಂಡು ಅನ್ನುವ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಅವ್ರು ಏಪ್ರಿಲ್ ಹದಿನಾಲ್ಕನೇ ತಾರೀಕಿನಂದು ಈ ದಿನವನ್ನು ಪುತ್ತಾಡು ಅನ್ನೋ ವರ್ಷ, ಪುತ್ತಾಡು ಅಂತ ಹೆಸರಿನಾಗ ಹೊಸ ವರ್ಷನ ಆಚರಣೆ ಮಾಡ್ತಾರೆ. ಅವತ್ತು ಅವ್ರು ಏನು ಮಾಡ್ತಾರೆ, ಬೇವು ಬೆಲ್ಲವನ್ನು ಸ್ವೀಕಾರ ಮಾಡ್ತಾರೆ. ಈ ಬೇವು ಬೆಲ್ಲವನ್ನು ಸ್ವೀಕಾರ ಮಾಡೋದು ಉದ್ದೇಶಪ್ಪ ಅಂದ್ರೆ ಜೀವನದಾಗ ಬರುವಂಥ ಕಹಿಗಳನ್ನು ಸಿಹಿಗಳನ್ನು ಸಮನಾಗಿ ಸ್ವೀಕಾರ ಮಾಡೋಣ ಅಂತ ಅನ್ನೋ ಉದ್ದೇಶದಿಂದ ಅವತ್ತು ಬೇವು ಬೆಲ್ಲವನ್ನು ಸ್ವೀಕಾರ ಮಾಡಿ ತಮ್ಮ ನೆರೆಯವರಿಗೆಲ್ಲ ಬೇವು ಬೆಲ್ಲವನ್ನು ಹಂಚಿ ಹೊಸ ವರ್ಷನ ಆಚರಣೆ ಮಾಡ್ತಾರೆ. ಹಂಗೆ ನಾವು ಕರ್ನಾಟಕದೊಳಗೆ ಏನಪ್ಪ ಅಂದ್ರೆ ಬೇವು ಬೆಲ್ಲನ ಆಚರಣೆ ಮಾಡ್ತೀವಿ. ನಾವು ಭಾರತೀಯರು ಭೌಗೋಳಿಕವಾಗಿ ಅಥವಾ ಪ್ರಾದೇಶಿಕವಾಗಿ ಬೇರೆ ಬೇರೆ ಆಗಿದ್ರು ನಾವು ಆಚರಿಸುವಂಥ ಹಬ್ಬ ಒಂದೇ ಆಗಿರ್ತದೆ, ಆಚರಿಸುವಂಥ ಉದ್ದೇಶ ಒಂದೇ ಆಗಿರ್ತದೆ, ಪ್ರದೇಶ ಮಾತ್ರ ಬೇರೆ ಬೇರೆ ಆಗಿರ್ತದೆ. ನಾವು ಕರ್ನಾಟಕದಾಗ ಉಗಾ ಯುಗಾದಿ ಹಬ್ಬವನ್ನು ಆಚರಿಸುವಂಥ ವೇಳೆ ಒಳಗೆ ನಾವು ಬೇಲ ಬೇವು ಬೆಲ್ಲವನ್ನು ಸ್ವೀಕಾರ ಮಾಡಿದೇವಪ್ಪ ಅಂತಂದ್ರೆ ಇವರು ತಮಿಳ್ನಾಡದವರು ಅವರು ಬೇವು ಬೆಲ್ಲವನ್ನು ಸ್ವೀಕಾರ ಮಾಡ್ತಾರೆ, ಮಹಾರಾಷ್ಟ್ರದವರು ಅವರು ಬೇವು ಬೆಲ್ಲವನ್ನು ಸ್ವೀಕಾರ ಮಾಡ್ತಾರೆ, ಮತ್ತು ಆಂಧ್ರ ಪ್ರದೇಶದಾಗಿರುವಂಥವ್ರು ಪಾಡ್ವಾ ಅನ್ನೋ ಹೆಸರಿನಾಗ ಬೇವು ಬೆಲ್ಲವನ್ನು ಸ್ವೀಕಾರ ಮಾಡ್ತಾರೆ. ಹೀಗೆ ಸ್ವೀಕಾರ ಮಾಡಿ ಸ್ವೀಕಾರ ಮಾಡಿ ಈ ಹಬ್ಬಗಳು ಪ್ರದೇಶದಂಥ ಪ್ರದೇಶಕ್ಕೆ ಬೇರೆ ಬೇರೆ ಆದರೂ ರಾಷ್ಟ್ರೀಯ ಭಾವೈಕ್ಯತೆ, ನಾವೆಲ್ಲರೂ ಒಂದು, ನಾವೆಲ್ಲರೂ ಒಂದೇ ಅನ್ನೋ ದೃಷ್ಟಿಯಿಂದ ಏನಪ್ಪ ಅಂತಂದ್ರೆ ಆಚರಣೆ ಮಾಡ್ತಾರೆ. ಈಗ ನಮ್ಮ ಸಹೋದರರೊಬ್ಬರು ಹೇಳಿದರು, ಆ ಸಂಕ್ರಮಣ ಅಂತಂದು. ಸಂಕ್ರಮಣ ದಿನ ಬೇಸಿಗೆ ಚಾಲು ಆಕತ್ತವ, ಆಗತಾನೆ ಚಳಿಗಾಲ ಮುಗಿತಿರ್ತದ, ಬೇಸಿಗೆ ಪ್ರಾರಂಭ ಆಕಿರ್ತದ. ಸೂರ್ಯನ ರಶ್ಮಿಗಳು, ಸೂರ್ಯನ ಕಿರಣಗಳು ನಮ್ಮ ಭೂಮಿಗೆ ನೇರವಾಗಿ ಬೀಳ್ತಾ ಇರ್ತಾವೆ. ಬೀಳುವಂಥ ವೇಳೆ ನಮ್ಮ ಹಿರಿಯರು ನಮ್ಗೆ ಸಣ್ಣರಿದ್ದಾಗ ನಮ್ಮ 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 ಅಜ್ಜವ್ರು ಮತ್ತು ನಮ್ಮ ತಂದೆಯವ್ರು ಏನು ಮಾಡ್ತಾರಪ್ಪ ಅಂದ್ರೆ ಆ ವೇಳೆ ಒಳಗೆ ಇದನ್ನು ಕೊಡ್ತಾಯಿದ್ರು ನಮ್ಗೆ, ಎಳ್ಳು ಮತ್ತು ಬೆಲ್ಲವನ್ನು ಕುಟ್ಟಿ ಕೊಡ್ತಾಯಿದ್ರು. ತಿಂದೇವಪ್ಪ ಅಂದ್ರೆ ಬಾ ನಮ್ಮ ದೇಹ ತಂಪಾಗಿರ್ತೈತೆ. ಯಾಕಂದ್ರೆ ಮುಂದಿನ ದಿನ ನಾವು ಫೆಬ್ರವರಿಯಾಗೋ ಮಾರ್ಚ್ನಾಗ ಏಪ್ರಿಲ್ನಾಗೋ ಬೇಸಿಗೆನ ಅನುಭವಿಸ್ತೀವಿ. ಬೇಸಿಗೆ ಹೋದಾಗ ದೇಹ ಭಾಳ ಉಷ್ಣ ಜಾಸ್ತಿ ಆತಪ್ಪ ಅಂದ್ರೆ ಅನಾರೋಗ್ಯ ಈಡ ಈಡಾಗ್ತದೆ. ಅದಕ್ಕೆ ಅನಾರೋಗ್ಯಕ್ಕೆ ಈಡಾಗಬಾರ್ದಕ್ಕೆ ಅವಾಗ ನೀವು ಬೆಲ್ಲ ಇದು ಬೇವು ಬೆಲ್ಲನ ಸ್ವೀಕಾರ ಮಾಡಿ, ಎಳ್ಳು ಬೆಲ್ಲನ ಸ್ವೀಕಾರ ಮಾಡಿ ಅಂತೇಳಿ ಕುಟ್ಟಿ ಕೊಡ್ತಿದ್ರು. ನಾವು ಸಂಕ್ರಮಣ ದಿನದ ದಿನದಂದು ಎಳ್ಳು ಬೆಲ್ಲನ ತಿಂತಿದ್ದೇವೆ. ತಿಂದಂಥ ವೇಳೆಯೊಳಗೆ ನಮ್ಮ ದೇಹ ತಂಪಾಗಿರ್ತಿತ್ತು. ಬೇಸಿಗೆ ಒಳಗೆ ಎಷ್ಟೇ ಬಿಸಿಲು ಬಂದರೂ ತಡ್ಕೋತಿದ್ದೇವೆ. ಇನ್ನು ಮುಂದೆ ಆದಾಗ ಜೂನ್ ಸಾತ್ ಅಂತ ಬರ್ತದೆ. ಜೂನ್ ಸಾತ್ ಅಂದ್ರೆ ಜೂನ್ ಹದಿನೇಳನೇ ತಾರೀಕು. ಅವಾಗ ಬೇಸಿಗೆ ಮುಗಿದು ಮಳೆಗಾಲ ಪ್ರಾರಂಭ ಆಕಿರ್ತದ. ಜೂನ್ ಸಾತಕ್ಕೆ ನೋಡ್ರಿ, ಅವತ್ತ ಎಷ್ಟೋ ಬಿಸಿಲಿದ್ರು ಎಷ್ಟೋ ಚಳಿ ಇದ್ರು ವಾತಾವರಣ ಚೇಂಜ್ ಹಾಕಿಸೋದು ಬದಲಾವಣೆ ತಂಪು ವಾತಾವರಣ ಬರ್ತದ. ಇಷ್ಟು ದಿನ ನಾವು ಬೇಸಿಗೆಯಲ್ಲಿದ್ದಂಥ ನಮ್ಮ ದೇಹ ಅತಿ ಉಷ್ಣತೆ ಉಷ್ಣ ವಾತಾವರಣ ಹೊಂದ್ಕೊಂಡಿರ್ತದೆ. ವಾತಾವರಣ ಕಡಿಮೆ ಆಗ್ಬೇಕಿಲ್ಲ ಅವಾಗ. ಆವಾಗ ಒಮ್ಮೆದೊಮ್ಮೆಲೆ ವಾತಾವರಣ ಕಡಿಮೆ ಆದ್ರಪ್ಪ ಅಂದ್ರೆ ಆರೋಗ್ಯದಲ್ಲಿ ಏರುಪೇರು ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಹಿರಿಯರು ಏನು ಮಾಡ್ತಾರಪ್ಪ ಅಂತಂದ್ರೆ ಇಂಗು ಬೆಲ್ಲನ ಕುಟ್ಟಿ ಕೊಡ್ತಾರೆ. ಇಂಗು ಬೆಲ್ಲ ನಾವು ಸೇವನೆ ಮಾಡಿದೆವಪ್ಪ ಅಂದ್ರೆ ನಮ್ಮ ದೇಹದ ಶಾಖ ಕಡಿಮೆ ಆಗ್ತಾ ಕಡಿಮೆ ಸ್ವಲ್ಪ ಜಾಸ್ತಿ ಆಕತ್ತೆ. ಯಾಕಪ್ಪ ಅಂದ್ರೆ ಮಳೆಗಾಲದಾಗ ತಂಪು ಬೀಳ್ತದೆ, ಬಿಸಿಲು ಬೀಳಂಗಿಲ್ಲ, ಸೂರ್ಯನ ಕಿರಣಗಳು ಇರಂಗಿಲ್ಲ. ಅವಾಗ ನಮ್ಮ ದೇಹಕ್ಕೆ ಬಿಸಿಲನ್ನು ತಾಟಂಗಿಲ್ಲ. ಅವಾಗ ನಮ್ಮ ದೇಹ ಉಷ್ಣತೆಯನ್ನು ಬೇಕಂತ ದೇಹಕ್ಕೆ ಅವಾಗ ಆ ಉಷ್ಣತೆಯನ್ನು ತಗೊಳ್ಳಿ ಅನ್ನೋ ದೃಷ್ಟಿಯಿಂದ ಏನಪ್ಪ ಅಂತಂದ್ರೆ ಹಿರಿಯರು ಜೂನ್ ಸಾತನೇ ತಾರೀಕಿಗೆ ನಮಗೆಲ್ಲರೂ ಏನು ಮಾಡ್ತಾರಪ್ಪ ಅಂದ್ರೆ ಇಂಗು ಮತ್ತು ಬೆಲ್ಲವನ್ನು ಕುಟ್ಟಿ ಕೊಡ್ತಾರೆ. ಹಿಂಗೆ ನಾವು ನಮ್ಮ ಹಬ್ಬಗಳಲ್ಲಿ ನಮ್ಮ ಆರೋಗ್ಯ ಜೊತೆ ಜೊತೆಗೂ ಅಂದ್ರೆ ರಾಷ್ಟ್ರೀಯ ಭಾವೈಕ್ಯತೆಯನ್ನು ನಾವೆಲ್ಲರೂ ಒಂದು ಅನ್ನೋದನ್ನು ಮಾಡ್ತ ಮಾಡ್ತೇವೆ. ಇನ್ನೇ ನಮ್ಮೊಬ್ಬರು ಸಹೋದರ ಹೇಳಿದರು ಏನಪ್ಪ ಅಂತಂದ್ರೆ ಉಡುಗೆ ತೊಡುಗೆ ಅಂತ ಹೇಳಿದರು. ಉಡುಗೆ ತೊಡುಗೆಗಳನ್ನು ನಾವು ಕೇವಲ ಸಾಂಕೇತಿಕವಾಗಿ ಪ್ರದರ್ಶನ ಸಲುವಾಗಿ ತೊಡೋದಿಲ್ಲ. ಆ ಉಡುಗೆ ತೊಡೋ ಉಡುಗೆ ತೊಡುಗೆ ಉಡೋದ್ರಿಂದ ಆಯಾ ಪ್ರಕೃತಿಯಲ್ಲಿರುವಂಥ ವಾತಾವರಣಕ್ಕೆ ಹೊಂದ್ಕೊಳ್ಳೋ ಸಲುವಾಗಿ. ಈಗ ನೋಡ್ರಿ, ಹೆಚ್ಚು ಕಡಿಮೆ ಹಿರಿಯರು ಹಿಂದ್ಕ ದೋತ್ರ ಉಡ್ತಿದ್ರು. ದೋತ್ರ ಉಡಿದ್ರ ಅರ್ಥ ದೇಹಕ್ಕೆ ಸಂಪೂರ್ಣವಾಗಿ ಗಾಳಿ ಆಡಲಿ. ಕೆಲವೊಂದು ದೇಹದ ಭಾಗಗಳಿಗೆ ಗಾಳಿ ಇಲ್ಲಪ್ಪ ಅಂದ್ರೆ ಅಲ್ಲಿ ಬೆವರು ಉಂಟಾಗ್ತದ, ತಿಂಡಿ ಕೊಡ್ತದ, ಕ ತುರ್ಸನ ಭಾಳ ಗಾಯ ಆಕದ, ತುರಿಕೆ ಬರ್ತದ, ಅದರಿಂದ ಗಜ್ಕರರ ಆಗ್ಬೋದು, ಚರ್ಮ ರೋಗರ ಆಗ್ಬೋದು. ಅದು ನಾವು ದೇಹಕ್ಕೆ ಯಾವಾಗಲೂ ಹತ್ತಿ ಬಟ್ಟೆನ ಧರಿಸಿದೇವಪ್ಪ ಅಂತಂದ್ರೆ, ಅದೇ ನಾವು ಗಾಳಿಯಾಡ ಬಟ್ಟೆನ ಧರಿಸಿದೇವಪ್ಪ ಅಂದ್ರೆ ನಮ್ಮ ದೇಹ ಬೆವರ್ತಪ್ಪ ಅಂದ್ರೆ ಹತ್ತಿ ಬಟ್ಟೆ ತನ ಬೆವರನ್ನು ಹೀರ್ಕೊಂಡ್ಬಿಡ್ತದ. ಬಟ್ಟೆ ಎಲ್ಲ ತೇವಾಂಶ ಬಟ್ಟೆ ಒಳಗಿರೋದ್ರಿಂದ ನಮ್ಮ ದೇಹ ಆರಾಮಾಗಿರ್ತದ, ನಾವು ಆರಾಮಾಗಿರ್ತೀವಿ, ನಮ್ಮ ದೇಹನೂ ಸ್ವಚ್ಛವಾಗಿರ್ತದ. ಈ ದೃಷ್ಟಿಯಿಂದ ನಮ್ಮ ಹಿರಿಯರು ಏನಪ್ಪ ಅಂದ್ರೆ ಈ ಉಡುಗೆ ತೊಡುಗೆಗಳನ್ನು ಸಾಂಕೇತಿಕ ಜೊತೆಗೆ ನಮ್ಮ ಆರೋಗ್ಯ ಆರೋಗ್ಯ ಮತ್ತು ಆರೋಗ್ಯ ವೃದ್ಧಿ ಅನ್ನೋ ದೃಷ್ಟಿಯಿಂದ ಮಾಡ್ಯಾರ. ನಾವು ಹತ್ತಿ ಬಟ್ಟೆನ ಹೆಚ್ಚು ಹೆಚ್ಚು ನಾವು ಬಳಸಿದೆವಪ್ಪ ಅಂತಂದ್ರೆ ನಮ್ಮ ರೈತರನ್ನ ಶ್ರೀಮಂತರುಗೊಳಿಸ್ಬೋದು. ನಾವು ಆಗ ನಮ್ಮ ಸಹೋದರ ಒಬ್ಬರು ಹೇಳ್ದಂಗೆ ಸ್ವದೇಶಿ ವಸ್ತುಗಳನ್ನ ನಾವು ಬಳಸಿದೆವಪ್ಪ ಅಂದ್ರೆ ನಮ್ಮಲ್ಲಿ ರೈತರನ್ನ ನಾವು ಬೆಳೆಸ್ ರೈತರನ್ನ ಬಳಸ್ದಂಗೆ ವಸ್ತುಗಳನ್ನ ಬಳಸಿದೆವಪ್ಪ ಅಂತಂದ್ರೆ ರೈತರೇನಪ್ಪ ಅಂದ್ರೆ ಅವ್ರಿಗೆ ಆರ್ಥಿಕವಾಗಿ ಶ್ರೀಮಂತರಾಕಾರ, ಅವ್ರಿಗೆ ಆರ್ಥಿಕವಾಗಿ ಬಲಿಷ್ಠರಾಕಾರ. ಅದು ಬಿಟ್ಟು ನಾವು ಕಡಿಮೆ ಬಟ್ಟೆ ಕಡಿಮೆ ಒಂದು ರೊಕ್ಕ ಕೊಟ್ಟು ನೈಲಾನ್ ಟ್ಯಾರ್ಕಾಟ್ ಇಂಥ ಬಟ್ಟೆಗಳನ್ನ ಹಾಕೊಂಡೇವಪ್ಪ ಅಂದ್ರೆ ವಿದೇಶಿ ಕಂಪನಿಗಳು ಮತ್ತು ವಿದೇಶಿ ವಸ್ತು ವಿದೇಶಿಯವರು ಶ್ರೀಮಂತರಾಗ್ತಾರೆ, ಭಾರತೀಯರು ಮತ್ತು ನಾವು ಗುಲಾಮರಾಗ್ತೇವೆ. ಈ ಒಂದು ಉದ್ದೇಶದಿಂದ ನಮ್ಮ ಹಿರಿಯರು ಏನು ಮಾಡಿದ್ರಪ್ಪ ಅಂದ್ರೆ ಹತ್ತಿ ಬಟ್ಟೆಗಳನ್ನು ತಗೊಳ್ರಿ ಮತ್ತು ಗೃಹ ಕೈಗಾರಿಕೆ ವಸ್ತುಗಳನ್ನ ಬಳಸ್ರಿ ಅಂತ ಹೇಳ್ತಾ ಇದ್ರು. ಊರಾಗ ಅವಾಗ ಊರಾಗೆಲ್ಲ ಏನಪ್ಪ ಅಂದ್ರೆ ಕಂಬಾರು ಕುಂಬಾರಿ ಬುಟ್ಟಿ ಹೆಣೆಯೋರು ಇದ್ರ. ಅವಾಗ ನಾವು ಅದ ವಸ್ತುಗಳನ್ನ ಬಳಕೆ ಮಾಡ್ತಾಯಿದ್ವಿ. ಈಗೆಲ್ಲ ನಶಿಸಿ ಹೋಗ್ತಾವ. ಆದ್ರೆ ನೋಡ್ರಿ, ಎಲ್ಲರಿಗೆ ಗೃಹ ವಸ್ತುಗಳ ಕೆಲಸಗಳು ಬೇಕ್ರಿ, ಆದ್ರೆ ಗೃಹ ಕೈಗಾರಿಕೆಗಳು ಬೇಡ. ಹೆಂಗಪ್ಪ ಅಂದ್ರೆ ಈ ಎಲ್ಲರಿಗೂ ಉಡಾಕ ಬಟ್ಟೆಗಳು ಬೇಕು, ಆದ್ರೆ ನೇಕಾರಿಕೆ ಬೇಡ.
ಈಗ ನಮ್ಮ ಸುಮಾರು ನಮ್ಮ ಗೊಳಸಂಗಿ ಒಳಗೆ ಸುಮಾರು ಐದುನೂರರಿಂದ ಆರುನೂರು ಮಗ್ಗಗಳಿದ್ದವು. ಈಗ ಮಗ್ಗಗಳೇ ಇಲ್ಲ. ಅದೆಲ್ಲರ ಮೇಗ ಬಟ್ಟೆ ಬಟ್ಟೆಗಳು ಬೇಕು. ನೇಕಾರ ಪರಿಸ್ಥಿತಿ ಅಧೋಗತಿ ಆಗಿಬಿಟ್ಟದ. ನಮ್ಮ ಊರಾಗ ಗಾಣಿಗೆ ಇದ್ರಿ, ಪ್ರತಿಯೊಂದು ಮನೆಗೂ ಪ್ರತಿಯೊಂದು ಮನೆಗೂ ದೊಡ್ಡ ದೊಡ್ಡ ಗಾಣಗಳಿದ್ದು, ಎತ್ತುಗಳು ತಿರುಗ್ತಾ ಇದ್ವು. ಈಗ ಓಣಾಕ್ ನೋಡಕ್ಕೆ ಮಾತ್ರ ಗಾಣ ಅದ, ಗಾಣ ತೆಗಲ್ಲ. ಆದ್ರೆ ಎಲ್ಲರಿಗೂ ಎಲ್ಲಿ ಬೇಕು ಅಂತ ಗುಡಿ ಕೈಗಾರಿಕೆಗಳು ಬೇಡ, ಅದ್ರ ಮ್ಯಾಗ ಉತ್ಪನ್ನಗಳು ಬೇಕು. ಅದೇ ರೀತಿ ಮತ್ತೆ ಬೇರೆ ಅದನ್ನು ತರ್ತೀವಿ, ಎಲ್ಲಿ ಕಂಪ್ನಿಯಿಂದೋ ಬೇರೆ ಒಂದು ಫ್ಯಾಕ್ಟ್ರಿಯಿಂದೋ ತಂದು ಕೇಸಿಂದ ಅದು ಚಲೋನೇ ಇರಲಿ ಇದರಲ್ಲಿ ಬಳಸಿ ನಮ್ಮ ಆರೋಗ್ಯ ನಾವು ಹದಗೆಡಿಸ್ಕೋತೇವೆ ಅಂತ. ನಮಗೆಲ್ಲರಿಗೂ ಪಾತ್ರೆಗಳು ಬೇಕು, ಅಡುಗೆ ಮಾಡೋಕೆ ಸಾಮಗ್ರಿಗಳು ಬೇಕು, ಕುಂಬಾರ ಬೇಡ ಅಂತ. ನಾವು ಚಿಕ್ಕವರಿದ್ದಾಗ ನಮ್ಮ ಊರಾಗ ಕುಂಬಾರ ಇದ್ರೆ ಆವಿ ಹಾಕ್ತಿದ್ರು. ಆವಿ ಅಂದ್ರೆ ಒಂದು ಬಟ್ಟೆ ಹಾಕೋದು, ಬಟ್ಟೆ ಹಾಕಿ ವಸ್ತುಗಳನ್ನು ಮಾಡ್ತಾಯಿದ್ರು ಅವರು. ಅವರೆಲ್ಲ ನೋಡ್ತಾ ಇದ್ದೇವೆ. ಈಗ ಅಂಥ ವಸ್ತುಗಳನ್ನ ನಾವು ಬಳಸಂಗಿಲ್ಲ, ಅದು ಆರೋಗ್ಯನೂ ಸರಿಯಾಗಲ್ಲ. ಇನ್ನೊಂದು ರೀ, ಮಡಿಕೆ ಕುಡಿಕೆಗಳು ಮಾಡಿದಂಥ ಆಹಾರ ರುಚಿನ ಬೇರೆ ಅದು. ಈ ಗ್ಯಾಸ್ ಮೇಲೆ ಮಾಡಿದಂಥ ರುಚಿನೇ ಏನೂ ಇಲ್ಲ, ಬರೀ ಸಪ್ಪ ಇರ್ತದೆ, ಹೊಟ್ಟೆ ಸುನಕ್ಕೆ ಬಳ್ಕೊಂಡು ತಿಂದಂಗೆ ಅಂತೇಳಿ. ಬೇಕಾದ್ರೆ ನೀವು ಮಾಡಿ ನೋಡಿ, ನೀವು ಗಡಿಗೆ ಒಳಗಡೆ ಆ ಒಂದು ಆಹಾರ ಮಾಡಿ ನೋಡಿರಿ, ಸಾಂಬಾರು ಮಾಡಿ ಅನ್ನ ನೋಡಿ, ಅದು ರುಚಿನೇ ಬೇರೆ ಇರ್ತದೆ, ಟೇಸ್ಟೇ ಬೇರೆ ಇರ್ತದೆ. ಗ್ಯಾಸ್ ಒಳಗೆ ಮಾಡಿರಿ ಅದು ಸಪ್ಪೆ ಇರ್ತದೆ. ಎಷ್ಟು ರುಚಿ ಹಾಕಿದ್ರು, ಎಷ್ಟು ಮಸಾಲೆ ಹಾಕಿದ್ರು ರೀ ಆರೋಗ್ಯನೂ ಉಂಟಾಗುತ್ತೆ ಹೊರತಾಗಿ ಅಷ್ಟು ರುಚಿ ಕ್ವಾಲಿಟಿ ಇರಂಗಿಲ್ಲ. ಹೀಗಾಗಿ ಈ ನಮ್ಮ ಆಹಾರ ಮತ್ತು ಉಡುಗೆಗಳು ನಮ್ಮ ದೇಶದ ಸಾಂಸ್ಕೃತಿಕ ಮತ್ತು ಸಂಸ್ಕೃತಿಯನ್ನು ಮತ್ತು ನಮ್ಮ ದೇಶದ ಭಾರತೀಯರನ್ನ, ಭಾರತೀಯ ಕಲೆಯನ್ನು, ಗುಡಿ ಕೈಗಾರಿಕೆಗಳನ್ನು ಶ್ರೀಮಂತಗೊಳಿಸ್ತಾವು. ಪ್ರತಿಯೊಬ್ಬ ಮನುಷ್ಯ ಗುಡಿ ಕೈಗಾರಿಕೆ ಮಾಡುವಂಥ ಮನುಷ್ಯ ಶ್ರೀಮಂತಗೊಂಡಪ್ಪ ಅಂದ್ರೆ ಭಾರತ ತಾನೇ ಶ್ರೀಮಂತ ಆಕದ, ಜಗತ್ತಿನ ತಾನೇ ಮುಂದೆ ಬರ್ತದ. ನಮ್ಮ ಭಾರತ ಹಿಂದಕ್ಕೆ ಎಷ್ಟು ಶ್ರೀಮಂತ ಆಗಿತ್ತಪ್ಪ ಅಂತಂದ್ರೆ ಹದಿನಾಲ್ಕು ನೂರ ತೊಂಬತ್ತೆಂಟರಾಗ ವಾಸ್ಕೋಡಿ ಗಾಮ ಇದಕ್ಕೆ ಬಂದ, ಕ್ಯಾಲಿಕತ್ ಬಂದ, ಜಾಂಬೋರಿಯನ್ ದೊರೆ ಹತ್ರ ಬಂದ. ಎಷ್ಟು ಶ್ರೀಮಂತ ಆಗಿದ್ದಪ್ಪ ಅಂದ್ರೆ ಜಾಂಬೋರಿಯನ್ ದೊರೆ ಪೋರ್ಚುಗೀಸ್ ಮಾರ್ಟಿಗೀಸ್ನ ಬರಮಾಡಿಕೊಂಡು ಕೇಸಿಂದ ಅವನಿಗೆ ಉಡುಗೊರೆ ಕೊಟ್ಟ. ಎಷ್ಟು ಉಡುಗೊರೆ ಕೊಟ್ಟ? ಸುಮಾರು ಐದು ಹಡಗುಗಳಿಗೆ ವಜ್ರ ವೈಡೂರ್ಯ ಬಂಗಾರ ಬಂಗಾರಗಳನ್ನ ತುಂಬಿ ಕಳಿಸಿಬಿಟ್ಟ. ಅವಾಗ ವಾಸ್ಕೋಡಿ ಗಾಮಗ ಗಾಬರಿ ಆಕತ್ತ, ಭಾರತ ಎಷ್ಟೊಂದು ಶ್ರೀಮಂತ, ನಾ ಭಾರತದ ಕೇವಲ ಒಂದು ತುರ್ಕಿಗೆ ಬಂದು ಮಾತ್ರ ಬಂದೆ, ಸಮುದ್ರ ದಂಡೆ ಒಳಗೆ ಮಾತ್ರ ಬಂದೆ ನಾನು, ಜಾಂಬೋರಿ ನಮ್ಮ ಚಿಕ್ಕ ದೊರೆ ನನಗಷ್ಟು ಐದು ಹಡಗುಗಳಲ್ಲಿ ಸಂಪತ್ತನ್ನು ಕೊಟ್ಟ ನಂತರ ಗಾಬರಿ ಹಾಕಿಸಿದ ಪೋರ್ಚುಗೀಸ್ಗೆ ಹೇಳಿದಾಗ ಪೋರ್ಚುಗೀಸರ ಅವಾಗ ವಕ್ರ ದೃಷ್ಟಿ ನಮ್ಮ ಮೇಲೆ ಬೀಳ್ತದ. ಬಿದ್ದ ಕೇಸಿಂದ ಭಾರತ ಭಾಳ ಶ್ರೀ ಭಾಳ ಶ್ರೀಮಂತ ರಾಷ್ಟ್ರ ಅದ, ಭಾರತನ ದೋಚಬೇಕು ಅಂತೇಳಿ ತಕ್ಕಡಿ ಹಿಡ್ಕೊಂಡು ವ್ಯಾಪಾರ ಮಾಡಿಕೊಂಡು ವ್ಯಾಪಾರದ ನೆವ ಮಾಡ್ಕೊಂಡು ನಮ್ಮ ದೇಶಕ್ಕೆ ಬಂದು ನಮ್ಮ ದೇಶನ ಆಡಳಿತ ಮಾಡ್ತಾ ಸುಮಾರು ಎರಡು ನೂರು ವರ್ಷಗಳ ಕಾಲ ಆಡಳಿತ ಮಾಡ್ತಾರೆ. ನಮ್ಗೆ ಯಾರಿಗೂ ಗೊತ್ತೇ ಆಗಂಗಿಲ್ಲ ಅಂತ. ಅದಕ್ಕೆ ಏನಪ್ಪ ಅಂತಂದ್ರೆ ಮಾತಾಡ್ಬೇಕು ಇನ್ನೂ ವಿಷಯಗಳು ಭಾಳ ಅದಾವ ರೀ.